ಯಾಕೆ ಹೇಳಿದ ಪರಮಾತ್ಮ ಅಂದ್ರ, ಒಂದ್ ಕಡೆ ನಮ್ಮ ಗುರುಗಳ ಗುರುಹತ್ರ ಅವ್ರು ಹೇಳಿದ್ರು, ಒಂದು ಕಡೆ ಹನ್ನೊಂದು ಅಕ್ಷೋಣಿ ಸೈನ್ಯ, ಒಂದು ಕಡೆ ಏಳು ಅಕ್ಷೋಣಿ ಸೈನ್ಯ. ಪರಮಾತ್ಮ ಅರ್ಜುನನ ಸಾರಥಿಯಾಗಿದ್ದ, ಅರ್ಜುನನ ಸಾರಥಿಯಾಗಿದ್ದ ಪರಮಾತ್ಮ ಅರ್ಜುನ ಏನು ಹೇಳ್ತಾನೋ ಅದನ್ನು ಕೇಳ್ತಿದ್ದ. ಅರ್ಜುನ ರಥ ಮುಂದಕ್ಕೆ ಬಿಡಂದ್ರೆ ಮುಂದಕ್ಕೆ ಬಿಡ್ತಿದ್ದ, ಅಲ್ಲೇ ಇರಂದ್ರೆ ಅಲ್ಲೇ ಇರ್ತಿದ್ದ. ಅರ್ಜುನನ ಒಬ್ಬನ ಸಾರಥಿ ಅಲ್ಲ, ನಮಗ ನಿಮಗೆಲ್ಲರಿಗೂ ಸಾರಥಿ ಅಲ್ಲ ಪರಮಾತ್ಮ. ಅದಕ್ಕ ಅರ್ಜುನ ಏನಂದ, ಏ ವಾಸುದೇವ, ನಾನು ಸ್ವಲ್ಪ ಈ ಯುದ್ಧ ಆಡಲಿಕ್ಕೆ ಯಾರ್ಯಾರು ಬಂದಾರೋ ನಾನು ಅವ್ರಿಗೆ ಸ್ವಲ್ಪ ಗುರುತಿಸ್ಬೇಕು, ಸ್ವಲ್ಪ ರಥ ಮುಂದೆ ಬಿಡು ಅಂತ ಹೇಳ್ತಾರ. ಅದು ಎರಡು ಸೈನ್ಯದ ಮಧ್ಯದಲ್ಲಿ ಹೋದ ನಿಲ್ಲಿಸಿದ ರಥ. ಯಾರು? ಪರಮಾತ್ಮ ನಿಲ್ಲಿಸಿದ. ಅವಾಗ ಅರ್ಜುನ ಸುತ್ತು ಹುಲಿವ್ಯಾರ್ದ ನೋಡಿದ. ಒಂದು ಕಡೆ ಏಳು ಅಕ್ಷೋಣಿ, ಒಂದು ಕಡೆ ಹನ್ನೊಂದು ಅಕ್ಷೋಣಿ ಸೈನ್ಯ. ಅದೇ ಜ್ಞಾನೇಶ್ವರಿ ಇವತ್ತ ಪುಣ್ಯಸ್ಥಿತಿ ನಿಮಿತ್ತ ಅಂತ ಹೇಳ್ತಾರಂದ್ರ ಇದರ ಹೆಸರು ಧ್ಯಾನ. ಪರಮಾತ್ಮ ಸಂತರು ಕೂಡ ನೂರು ಕೋಟಿ ಅಭಂಗ ಬರೆದ್ರು ಕೂಡ ಫಸ್ಟ್ ಅಭಂಗ ಹೇಳಿದ್ರು ಸುಂದರತೆ ಧ್ಯಾನ. ಫಸ್ಟ್ ಅಭಂಗ ಸುಂದರತೆ ಧ್ಯಾನ. ಪರಮಾತ್ಮ ಅಂತ ಹೇಳಿಲ್ಲ, ಧ್ಯಾನ ಅಂತ ಹೇಳಿ. ಅದಕ್ಕ ಧ್ಯಾನೇಶ್ವರ ಹೆಸರು ಏನಾಯ್ತಪ್ಪ ಅಂದ್ರ ಮೌಲಿ. ಮೌಲಿ ಗಿಡಗಂಟಿ ಸಹಿತ ಮಾವುಲಿ, ಮಾವುಲಿ ಈ ಭೂಮಿ ಸಹಿತ ಮಾವುಲಿ, ಮಾವುಲಿ, ಮಾವುಲಿ. ಅವ್ರು ಏನ್ ಪಾಲಿಸಿದ್ರಪ್ಪ ಅಂದ್ರ ತುಕಾರಾಮ್ ಮಹಾರಾಜರಿಗೆ ಮಹಾರಾಜರಂತ ಹೇಳಿದ್ರು. ಜಗತ್ತೆಲ್ಲ ನನಗೆ ಮಹಾರಾಜರು ಅಂತ ಹೇಳ್ತಾರಂತ. ಅದು ಒಂದು ಮಾತು ಪಾಲಿಸಿದ್ರು ಮಹಾರಾಜರು, ಸಂತ ಮಹಾರಾಜರು. ಅದು ಒಂದೇ ಮಾತು ಅವ್ರಿಗೆ ವೈಕುಂಠಕ್ಕೆ ಹೋಯ್ತು. ಮಾವುಲಿ ಅವ್ರು ಏನಂದ್ರು, ಈ ಮೂರು ಲೋಕನೂ ಮಾವುಲಿ, ಮಾವುಲಿ ನನಗೆ ತಾಯಿ ಅಂತ. ಮಾವುಲಿ ಅಂದ್ರೆ ತಾಯಿ, ತಾಯಿ ಅಂತ ಹೇಳ್ತಾರಲ್ಲ, ಜಗತ್ತೇ ಎಲ್ಲ ತಾಯಿ ಅಂತ ಹೇಳ್ತೈತಿ. ಗಿಡಗಂಟಿ ಸಹಿತ ಮಾವುಲಿ, ಪ್ರಾಣಿ ಪಕ್ಷಿ ಸಹಿತ ಮಾವುಲಿ, ಈ ಭೂಮಿ ಮಣ್ಣು ಸಹಿತ ಕೂಡ ಮಾವುಲಿ, ಮಾವುಲಿ. ಆಗ ಒಂದು ಮಾತು ನನಗೆ ಜಗತ್ತೆಲ್ಲ ಮಾವುಲಿ ಅಂತಾರಲ್ಲ, ಈ ಭೂಮಿಯೊಳಗೆ ಸಮಾಧಿ, ಜೀವ ಸಮಾಧಿ. ತುಕಾರಾಮ್ ಮಹಾರಾಜರು ಶರೀರ ಸಮೇತ ವೈಕುಂಠ. ಅವರು ಆಕಾಶಕ್ಕೆ ಹೋದ್ರು, ಇವರು ಭೂಮಿ ಒಳಗೆ. ಇವರು ತಾಯಿ ಅನ್ನಿಸ್ಕೊಂಡ್ರು, ಅವರು ಮಹಾರಾಜ. ಅವರೇ ತಂದೆ, ಇವರು ತಾಯಿ ಅನ್ನುತ್ತಾ ಅದೇ ಧ್ಯಾನ ನಮಗೆ ನಿಮಗೆಲ್ಲರಿಗೆ ಹಂಚಿಕೊಟ್ಟಂತ ಈ ಮೂರು ಲೋಕನ್ನ ಸೇವನೆ ಮಾಡಿದ್ರು ಕೂಡ ತೀರದಂತದ್ದು ಸಂಪತ್ತು ಮಾವುಲಿ ಇಟ್ಟು ಹೋದ್ರು. ಈ ಮೂರು ಲೋಕನ ತಿಂದ್ರು ಕೂಡ ನಾಶ ಆಗದಂತ ಸಂಪತ್ತು ಹದಿನಾರು ವರ್ಷದ ಆಯುಷ್ಯದೊಳಗ ಮಾವುಲಿಯಾರ ನಮ್ಮ ನಮಗೆ ಇಟ್ಟೋದ್ರು. ತುಕಾರಾಮ್ ಮಹಾರಾಜರು ಈ ಭೂಮಿಯನ್ನ ಪೂರ ಬಂಗಾರ ಆಗ್ಬೇಕಂತ ಹೇಳ್ತಾರೆ. ಹಂಗ ಅವ್ರ ಕೈ ಮಾಡಿದ್ರೆ ಇದು ಪೂರ ಭೂಮಿ ಬಂಗಾರ ಆಗ್ತಿತ್ತು, ಅಷ್ಟು ಪವರ್ ಇತ್ತು ಅವ್ರ. ಸಮುದ್ರ ಎಲ್ಲ ಹಾಲಾಗ್ಬೇಕಪ್ಪ ಅಂತ ಹೇಳ್ತಾರಾಗಿದ್ರ ಅಂದಿದ್ರೆ ಹಾಲಾಗ್ತಿತ್ತು, ಅಷ್ಟು ಪವರ್ ಇತ್ತು. ಅದು ಸಂಪತ್ತೇನೈತಲ್ಲ, ನಾಸಿವಂತ ದೇಹ ಜಾನಾರಸಗಳ ಆಯುಷ್ಕಾತುಕ ಸಾವ, ಒಂದಲ್ಲ ಒಂದು ದಿವಸ ನಾಶ ಆಗ್ತೈತಿ. ಇದು ಇದು ಬೇಡ. ಸೂರ್ಯ ಚಂದ್ರ ಭೂಮಿ ಆಕಾಶ ಇರೋ ತನಕ ಶಾಶ್ವತ ಇರೋ ತನಕ ಇರುವಂತ ವಸ್ತು ಯಾವುದಪ್ಪ ಅಂದ್ರ ನಾಮ ಸಂಕೀರ್ತನ ಸಾಧನ ಪೈಸೋಪೆ ಜಳತಿಲ ಪಾಪೆ ಜನ್ಮಾಂತರ ನಲಗತಿ ಸಾಯಸ ಜಾವನಾಂತರ ಸುಖೇತೋ ಘರ ನಾರಾಯಣ. ನಾವು ಅಣ್ಣ ತಮ್ಮಂದಿರು ತಂದೆ ಮಾಡಿದ್ದ ಆಸ್ತಿ ಒಳಗ ತಂದೆ ಮಾಡಿದ್ದ ಆಸ್ತಿ ಒಳಗ ಅಣ್ಣನ ಪಾಲಿಗೆ ಒಂದು ಇಂಚ್ ಜಾಗ ಜಾಸ್ತಿ ಹೋಗೈತಂದ್ರ ಕೋರ್ಟಿಗೆ ನಾವು ಹಾಕ್ತೇವೆ, ಕೋರ್ಟ್ ಕಂಪ್ಲೇಂಟ್ ಕೊಡ್ತೇವೆ, ಹೌದು. ಮತ್ತ ಅಣ್ಣನ ಇಜ ಜಾಸ್ತಿ ಒಂದ್ ಇಂಚ್ ಹೋಗೈತೆ ಅಂತ ಹೇಳ್ತಾರೆ, ತಮ್ಮನ್ನ ಕೊಲೆ ಮಾಡ್ಲಿಕ್ಕೆ ಹೋಗ್ತಾನ ಅಣ್ಣ. ಆದ್ರ ನಾಮ ಸಂಕೀರ್ತನ ಸಾಧನ ಪೈಸೋಪೆ ಜಳತಿಲ ಪಾಪೆ ಜನ್ಮಾಂತರ ನರಗತಿ ಸಾಯಾಸ ಜಾವೆ ವನಾಂತರ ಸುಖೇತೋ ಘರ ನಾರಾಯಣ. ರಾಮ ಯಾರಿಗೆ ಕೇಳಲಿಲ್ಲ. ಕೋಟಿಗಟ್ಟಲೆ ಬೆಳೆ ಬಾಳುವಂತ ಸಂಪತ್ತು ಒಬ್ಬ ಭರ್ತನಿಗೆ ಬಿಟ್ಟಾರ, ಯಾರಿಗೆ ಏನು ಹೇಳಂಗ ವಾಪಸ್ಸು ಹೊಳ್ಳಿ ಹೋಗಿ ಕೇಳಿದ್ನ, ನನ್ನ ಆಸ್ತಿ ಕೊಡಪ್ಪ, ನಮ್ಮ ತಂದೆ ಆಸ್ತಿ ಅಂತ ಹೇಳ್ತಾರೆ, ಹೇಳಿಲ್ಲ. ಅವರು ಅಣ್ಣ ತಮ್ಮ ಶತ್ರುಗಳು ಯಾರಪ್ಪ ಅಂದ್ರೆ ಅಣ್ಣ ತಮ್ಮಂದಿರ. ಇದೇ ಮಹಾಭಾರತ, ಇದೇ ಕುರುಕ್ಷೇತ್ರ ಒಬ್ಬ ತಾಯಿ ಗರ್ಭದಿಂದ ಉತ್ಪತ್ತಿ ಆಗ್ತೈತೆ ಅಂತ ಹೇಳ್ತಾರೆ.
ಕೊನೆ ವಿದ್ಯೆ ಮುಗೀತು. ಅದೇ ಆ ಶ್ಲೋಕವನ್ನು ಹೇಳಿದ ಪರಮಾತ್ಮ, ವಾಸುದೇವ, ಈ ನನ್ನ ಯುದ್ಧಕ್ಕೆ ಈ ಕುರುಕ್ಷೇತ್ರದಲ್ಲಿ ಬಹಳ ದೊಡ್ಡ ದೊಡ್ಡ ಪಂಡಿತರದಾರ, ನಾನು ಯುದ್ಧ ಆಗುದಿಲ್ಲ ಅಂತೇಳಿ ತನ್ನ ಹೆಗಲ ಮೇಲೆ ಇದ್ದಂತ ಧನುಸ್ಸನ್ನು ತಳಗಿಟ್ಟು ಕುಂತ್ಬಿಟ್ಟ ಅರ್ಜುನ. ನಾವ್ ಯುದ್ಧ ಆಡುದಿಲ್ಲ, ನನ್ನ ದೊಡ್ಡಪ್ಪ ಅದ, ನನ್ನ ಚಿಕ್ಕಪ್ಪ ಅದ, ನನ್ನ ಗುರುಗಳದ, ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಅಶ್ವತ್ಥಾಮ, ದುರ್ಯೋಧನನ ಉಕ್ಕಿನ ಶರೀರ, ಅಂಥವ್ರು ನೋಡಿ ನಾವು ಇದ್ದಾಡುದಿಲ್ಲ, ಪ್ರಾಣ ನನಗಾಗುದಿಲ್ಲ ಅಂತೇಳಿ ಬಾಣ ತಳಗಿಟ್ಕಾರ ಕುಂತ್ಬಿಟ್ಟ. ಅವಾಗ ಪರಮಾತ್ಮ ಈ ಮಾತನ್ನ ಹೇಳಿದ, ಏನೋ ಹುಚ್ಚ, ಹಿಂದಿಂದ ಅವ್ನು ನೆನಪು ಮಾಡಿ ಮಾಡಿ ಕೊಟ್ಟರು ಕೂಡ ಅವ್ನು ಧ್ಯಾನ ಬರ್ಲಿಲ್ಲ. ಅರ್ಗಿನ ಮನೆಯಲ್ಲಿ ಹಾಕಿ ಸುಟ್ಟು ಬಿಡ್ಬೇಕಂತ ಅರ್ಗಿನ ಮನಿ ಕಟ್ಸಿದ, ಬಂಗಾರ ಮನಿ, ಇವ್ರ ಆಸ್ತಿ ಎಲ್ಲ ಕಸ್ಕೊಂಡ. ಮತ್ತ ಇದ ಕುಂತಿದ್ರು ಐದು ಮಂದಿ ಅಣ್ಣ ತಮ್ಮ ಅಂದ್ರೆ ಸಾಮಾನ್ಯ ಅವನ್ರಿ ಅವ್ರು. ಭೀಮಗ ಹತ್ತು ಸಾವಿರ ಆಣಿ ತಾಕತ್ತಿತ್ತಂತ ಭೀಮಸೇನ. ಅಂತ ಸುಮ್ಮನೆ ಕುಂತ ತನ್ನ ಪತ್ನಿಯನ್ನ ಇದ್ರ ಕುತ್ಕೊಂಡ್ಕಾರ ಅವ್ರು ಜಗ್ಗಾಡಿಬಿಟ್ರು. ಆಗ ಯಾಕಂತ ಕೇಳಿಲ್ಲ ಯಾರೋ ಧರ್ಮರಾಜ. ಅಂಥವೆಲ್ಲ ಬಿಟ್ಟು ಇವ್ರು ಬಾಳ ದೊಡ್ಡವ್ರಪ್ಪ, ಬಾಳ ಪಂಡಿತರು, ಬಾಳ ದೊಡ್ಡ ದೊಡ್ಡ ಪಂಡಿತರಲ್ಲ, ನಾ ಇವ್ರ ಜೋಡಿ ಬಿದ್ದಾಡುದಿಲ್ಲ ಅಂತ. ಅವಾಗ ಹೇಳಿದ ಈ ಮಾತು ಪರಮಾತ್ಮ, ಅಶೋಚಾನಂತ ಶೋಚತ್ವಂ ಪ್ರಜ್ಞಾನಿವಾದಸ್ತತೆ ಗತಾ ಶೂನ್ಯ ಗತಾ ಸ್ವಂತಿ ನಾನು ಶೋಚಂತಿ ಪಂಡಿತ. ಬಾಳ ದೊಡ್ಡ ಪಂಡಿತರಂತ. ತಾಯಿ ತುಂಬಿದ ಸಭೆಯಲ್ಲಿ ದ್ರೌಪದಿ, ಯಪ್ಪ ನನ್ನ ಮಾನ ಕಾಪಾಡ್ರೋ, ನನ್ನನ್ನು ರಕ್ಷಣೆ ಮಾಡ್ರೋ, ನನ್ನನ್ನು ಉಳಿಸ್ಕೊರಿಯೋ ಅಂತ ಹೇಳ್ತಾರೆ. ಕಾಲ್ ಬಿದ್ದು ಕೇಳಿದ್ಲು. ತುಂಬಿದ ಗುರು ಸಭಾ ಇತ್ತು, ಎಲ್ಲರಿಗೂ ವಿನಂತಿ ಮಾಡಿ ಹೇಳಿದ್ಲು. ಎಲ್ಲರೂ ಇದ್ರಲ್ಲ, ಇವ್ರು ಬಹಳ ದೊಡ್ಡ ದೊಡ್ಡ ಪಂಡಿತರ ಅಂತ ಹೇಳ್ತಾರ ಅಂದ ಇವ್ರೆಲ್ಲರೂ ಸುಮ್ಮನೆ ಕುಂತಿದ್ರು. ಅವಾಗ ಪರಮಾತ್ಮ ಹೇಳಿದ, ಒಬ್ಬ ಹೆಣ್ಮಗಳನ್ನ ರಕ್ಷಣೆ ಮಾಡುವುದಾಗ್ಲಿಲ್ಲ ಇವರಿಗೆ, ಮತ್ ನೀ ಹೇಳ್ತಿದಿ ಇವ್ರು ಬಹಳ ದೊಡ್ಡವರು ಅಂತ ಹೇಳ್ತಾರ ಅರ್ಜುನ, ಅವ್ರು ಎಂತ ದೊಡ್ಡವ್ರು ಅದಾರನೋ ಅಂತ ನಾ ಹೇಳ್ತೇನೆ ಕೇಳು ಅಂತ. ಬಹಳ ದೊಡ್ಡ ಪಂಡಿತರು ನೀವು. ಒಬ್ಬ ಸ್ತ್ರೀ ನನ್ನ ಮಾನ ಕಾಪಾಡ್ರಿ, ನನ್ನ ಮಾನ ಉಳಿಸ್ರಿ, ಒಮ್ಮೆ ಪ್ರಾಣ ತೆಗೀರಿ, ಆದ್ರ ಮಾನಭಂಗ ಮಾಡಬೇಡ್ರಿ. ಬಡ್ಕೊಂಡ್ರು, ಕಾಲ್ ಬಿದ್ದು ಹೇಳಿದ್ರು. ಆದ್ರ ಒಬ್ಬ ತಾಯಿ ಸಮಾನ, ಒಬ್ಬ ಅಕ್ಕನ ಸಮಾನ, ಒಬ್ಬ ಮಗಳ ಸಮಾನ ವಿನಂತಿ ಮಾಡ್ಕೊಳ್ತಾಳ ನಮ್ಮ ತಾಯಿ ಅಂತ ಒಬ್ಬರಿಗೂ ಅಂತಕರಣ ಆಗಲಿಲ್ಲ.
ಅವಾಗ ಲಾಸ್ಟ್ ಕೊನೆಗೆ ಹೇಳಿದ ಪರಮಾತ್ಮ, ಏ ಹುಚ್ಚ, ಯಾವಾಗ ತಾಯಿ ಸೀರೆ ಹಿಡಿದು ಜಗ್ಗಿದ್ರು ಇವರು, ಅವಾಗ ಸತ್ತು ಹೋಗ್ಯಾರ ಇವರು ಅಂತೇಳಿ. ಪರಮಾತ್ಮ ಏನಂದ, ದ್ರೌಪದಿ, ನಾವು ಅಂತೇವಿ ಈ ದಿವಸ ಅಂತೇವಿ, ಅನಂತ ಮಧುಸೂದನ ಪದ್ಮನಾಭ ನಾರಾಯಣ ಜಗದ್ವ್ಯಾಪಕ ಜನಾರ್ದನ ಆನಂದಗಣ ಅವಿನಾಶ ಸಕಲ ದೇವ ಆದಿದೇವ ಕೃಪಾಳು ಮಾಜಿ ಕೇಶವ ಮಹಾನಂದ ಮಾನುಭಾವ ಸದಾಶಿವ ಸಹಜರೂಪ ಚಕ್ರಧರ ವಿಶ್ವಾಂಬರ ಗರುಡ ಧ್ವಜ ಕರುಣಾಕರ ಶಾಸ್ತ್ರಪಾದ ಶಾಸ್ತ್ರಕರ ಕ್ಷೀರಸಾಗರ ಸೈಸ ಸೈನ ಕಮಲನಯನ ಕಮಲಾಪತಿ ಕಾಮಿನಿ ಮೋಹನ ಮದನ್ ಮೂರ್ತಿ ಭವದರಿದ್ರಾಕ್ಷಿ ಕೀರ್ತಿ ವಾಮನಮೂರ್ತಿ ತ್ರಿವಿಕ್ರಮ ಅಗಾಯ ಸಗುಣ ನಿರ್ಗುಣ ಜಗಜ್ಜನಿತ ಜಗಜ್ಜೀವನ. ನೋಡ್ರಿ, ಜಗತ್ತಿನ ಜೀವನ ಅಂತ ಪರಮಾತ್ಮ ವಾಸುದೇವ ದೇವಕಿ ನಂದನ ಬಾಳರಂಗಣ ಬಾಲಕೃಷ್ಣ ತುಕಾಲ ಲೋಟಾಂಗಣಿ ಮಜೆ ಧಾವಯಾವಜಿ ಹೆಚ್ಚಿ ಕಲ್ಪಿಸ ವಿನವಣೆ ಭವಬಂಧನ ಸುಡುವ. ಹೇ ಪರಮಾತ್ಮ, ಈ ಬಂಧನದಲ್ಲಿ ಬಿಡ್ಸಾಮ ಈ ಭೂಮಿ ಮೇಲೆ ಯಾರು ಯಾರೂ ಇಲ್ಲ, ನೀ ಒಬ್ಬ ಜೀವಂತದಿ ಅಂತೇಳಿ ಯಾವಾಗ ತಾಯಿ ಕೈ ಬಿಟ್ಟು ಮ್ಯಾಲ್ ಕೈ ಮಾಡಿ ಕೈ ಮುಗಿದ್ಲೋ, ಯಾರ ಕಣ್ಣಿಗೆ ಕಾಣಂಗ್ ಬಂತು ಸೀರೆ, ಯಾರ ಕಣ್ಣಿಗೆ ಕಾಣಲಿಲ್ಲ ಎಂತ ಸೀರೆ, ಒಂದು ಗುಡ್ಡದಂತ ಇದು ಬಿತ್ತು ಸೀರೆ. ಅಂತ ಸೀರೆ ಕೊಟ್ಟ ಪರಮಾತ್ಮ ಯಾರು? ಈಗ ಕನ್ನಡದಲ್ಲಿ ವಚನ ಹೇಳ್ತೇವೆ ನೋಡ್ರಿ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದನ್ನ ಕೊಟ್ಟಿನನ್ನು ಬೇಡಪ್ಪ, ಅದು ಕಟ್ಟಿಟ್ಟು ಯಾವಾಗಲಾರ ಒಂದು ದಿವಸ ನಿನಗೆ ಅದು ರಕ್ಷಣೆ ಮಾಡ್ತೈತಿ. ಪರಮಾತ್ಮ ರಕ್ಷಣೆ ಮಾಡಿದ. ಒಂದ ತುಣುಕು ಸಿರಿ ಕೊಟ್ಟಿದ್ಲು ಯಾರು? ದ್ರೌಪದಿ. ಬರೇ ಒಂದು ತುಣುಕು. ಅದು ಎಷ್ಟು ಕೊಟ್ಟ ಪರಮಾತ್ಮ, ಯಾರಿಗೂ ಬೇರೆ ಕಟ್ಟಾಕ ಬರ್ದಂತ. ಅವಾಗ ಲಾಸ್ಟ್ ಯುದ್ಧ ಮುಗೀತು. ಕೊನೆ ಹಂತಿಗೆ ಕುಂತಾದೇವಿ ತನ್ನ ಮಕ್ಕಳನ್ನ ಕರ್ಕೊಂಡು ಕಾರ ನಗನಗತಾ ಕುಂತಾಳ. ಕುಂತಾದೇವಿ ತನ್ನ ಐದು ಮಂದಿ ಮಕ್ಕಳನ್ನ ಕರ್ಕೊಂಡು ಕಾರ ಯುದ್ಧ ಮುಗೀತು, ನಾವು ಗೆದ್ವಿ ಅಂತ ಹೇಳ್ತಾರ ನಗನಗತಾ ಕುಂತರು. ಗಾಂಧಾರಿ ದೇವಿ ಅತ್ಕೊಂತ ಕುಂತಿದ್ಲು, ಅತ್ಕೊಂತು ನೂರಾರೊಂದು ಮಕ್ಕಳನ್ನ ಸಂಹಾರ ಮಾಡಿದಲ್ಲ ವಾಸುದೇವ ಪರಮಾತ್ಮ, ನಾನೇನ್ ತಪ್ಪು ಮಾಡಿದೆ ನಿನಗೆ? ಕುಂತಾದೇವಿ ಹೂವಿನಿಂದ ಪೂಜೆ ಮಾಡಿದ್ಲು, ನಾನೇನ್ ಮಾಡಿದ್ದೆ ನಿನಗೆ ಅಂತ ಅನ್ಯಾಯ ನಾನೇನ್ ಮಾಡಿದ್ದೀನಿ, ನಾನೇನ್ ತಪ್ಪು ಮಾಡಿದ್ದೆ, ಯಾಕೆ ನನ್ನ ಮಕ್ಕಳನ್ನೆಲ್ಲ ಸಂಹಾರ ಮಾಡಿದ್ದೀನಿ? ಲಾಸ್ಟ್ ಕೊನೆಗೆ ಗಟ್ಟಿ ಧ್ವನಿ ಹಿಡಿದು ಕೇಳ್ತಾಳ ತಾಯಿ, ಯಾರು? ಗಾಂಧಾರಿ ದೇವಿ.
ಒಂದು ಕುರುಕ್ಷೇತ್ರ, ಒಂದು ಯುದ್ಧ ಪ್ರಾರಂಭ ಆಗ್ತೈತಪ್ಪ ಅಂದ್ರೆ ಅದು ಎಲ್ಲಿಂದ ಅಂತ ಹೇಳ್ತಾರ ಅಂದ್ರೆ ಒಂದು ತಾಯಿ ಗರ್ಭದಿಂದ ಉತ್ಪತ್ತಿ ಆಗ್ತೈತೆ ಅಂತ. ಮಕ್ಕಳಿಗೆ ಕೊಡುವಂತಹ ಸಂಸ್ಕಾರ ತಾಯಿಗೆ ಮಾತ್ರ ಇರ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ತಾಯಿಗೆ ಉತ್ತರ ಕೊಡ್ತಾನೆ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ. ಅವ್ವ, ನೀ ಹೇಳಕತ್ತಿದ್ ಮಾತು ಕರೆಕ್ಟ್ ಐತಿ, ಆದ್ರ ಆಕಿ ಮಕ್ಕಳು ಯಾಕೆ ಉಳಿದ್ರು, ಆಕಿ ಏನ್ ತಪ್ಪು ಮಾಡಿದ್ರು, ನಾನೇನ್ ತಪ್ಪು ಮಾಡಿದೆ ಅಂತ ಕೇಳ್ತೀಯಲ್ಲ. ಅವ್ರು ನನ್ನ ತಂದೆ ಎಲ್ಲಿ ಅದಾನ ಅಂತ ಗೊತ್ತಿಲ್ಲ. ತಂದೆ ಸ್ಥಾನಕ್ಕೆ ನಿಂತ ಕಾರ ತಾಯಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ರು. ಧರ್ಮರಾಜನ ಹೆಸರು ಯುಧಿಷ್ಠಿರ ಅಂತ ಹೇಳ್ತಾರೆ ಹೆಸರಿಟ್ರು. ಯುಧಿಷ್ಠಿರ ಅಂತ ಹೇಳ್ತಾರೆ ಹೆಸರಿಟ್ರು. ಯಾರಿಗೆ ನೆನಪಾಗ್ತೈತೋ ಇಲ್ಲೋ ಗೊತ್ತಿಲ್ಲ ಅಂತೇಳಿ ಧರ್ಮರಾಜ ಅಂತ ಹೆಸರಿಟ್ರು. ಅದೇ ಧರ್ಮರಾಜ ನುಡಿದಂತ ಮಾತಿನಲ್ಲಿ ತನ್ನ ಅಣ್ಣ ತಮ್ಮರು ಎಲ್ಲರೂ ನಡೆದ್ರು. ಸೂರ್ಯ ಚಂದ್ರ ಇರು ತನಕ ಅವರ ಹೆಸರು ಉಳೀತು. ಇವರು ಇವ್ರು ಹಂಗ ಮಾಡ್ಲಿಲ್ಲ. ನನ್ನ ಗಂಡಗೆ ಬೇಕಾದಂತ ಬೇಕಾಗಿರಂತ ಸಂಪತ್ತು ನನಗೂ ಬೇಡ ಅಂತೇಳಿ ಮದುವೆಗೆ ಆಗೋಕ್ಕಿಂತ ಮುಂಚೆನ ಬಟ್ಟೆ ಕಣ್ ಕಟ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಟ್ಲು. ಯಾರು? ಗಾಂಧಾರಿ ದೇವಿ. ನನ್ನ ಅವ್ರ ಮಕ್ಕಳು ಎಷ್ಟು? ನೂರ ಒಂದ್ ಮಂದಿ. ಎರಡು ವರ್ಷ ತನಕ ಡಿಲಿವರಿ ಆಗಲಿಲ್ಲ ಅವರಿಗೆ. ತಾಯಿ ಗರ್ಭಿಣಿ ಆದಾಗ ಏನ ಯಾವ ನಾಮಸ್ಮರಣೆ, ಯಾವ ಪರಮಾತ್ಮ ನಮ್ಮ ನಾವು ಊಟ ಮಾಡುವಂತ ಆಹಾರ, ಒಳ್ಳೆ ಆಹಾರ ಊಟ ಮಾಡಬೇಕು. ದಿನನಿತ್ಯ ಪರಮಾತ್ಮನ ನಾಮಸ್ಮರಣೆ ಮಾಡಬೇಕು. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಂತ ಮಗು ಒಳ್ಳೆ ಜಗತ್ತಿಗೆ ರಕ್ಷಣೆ ಮಾಡುವಂತ. ಅದನ್ನ ಹೇಳಿದ್ಲು, ನನ್ನ ಹೊಟ್ಟೆಯಲ್ಲಿ ಇದು ರಾಕ್ಷಸೋ ಏನು ಪಿಶಾಚಿನೋ ಅಂತೇಳಿ ಜಜ್ಜಿ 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 ಚೂರ್ ಚೂರ್ ಮಾಡಿ ಹೋಗದ್ಬಿಟ್ಲು. ಹೊಟ್ಟೆಯಲ್ಲಿ ಎರಡು ವರ್ಷ ತನಕ ಡೆಲಿವರಿ ಆಗಲಿಲ್ಲ. ಅದು ಏನಾಯ್ತು ಅಂತ ತೆಗೆದು ಹೋಗದ್ಬಿಟ್ರು. ಮತ್ತ ಒಂಬತ್ತು ತಿಂಗಳ ವ್ಯಾಸ ಮಹರ್ಷಿ ಆ ಮಣ್ಣಿನ ಗಡಿಗೆಯಲ್ಲಿ ಹಾಕಿಟ್ರು. ಮತ್ತೆ ಒಂಬತ್ತು ತಿಂಗಳು ಈಕೆ ಏನಂದಿದ್ಲು ಹೊಟ್ಟೆಯಾಗಿದ್ದಾಗ, ರಾಕ್ಷಸರು ನನ್ನ ಹೊಟ್ಟೆಯಲ್ಲಿ ಬೆಳೆಯುವಂತ ರಾಕ್ಷಸರು ತನ್ನ ಬಾಯಿಗೇನ ಬಂತು, ಅವ್ರು ರಾಕ್ಷಸರು. ನೀವು ಒಂದು ದಿವಸ ಅವರು ಯಾರ ಜೊತೆ ಸೇರ್ಬೇಕೋ ಅವ್ರ ಜೊತೆಗೆ ಸೇರಿದ್ರು, ಯಾರ ಮಾತು ಕೇಳಬೇಕು ಅವ್ರ ಮಾತು ಕೇಳಿದ್ರು, ಏನು ಮಾಡಬಾರ್ದಿತ್ತು ಆ ಕೆಲಸ ಮಾಡಿದ್ರು. ಅದಕ್ಕೆ ಕಾರಣ ಒಂದು ದಿವಸ ನನ್ನ ಮಕ್ಕಳು ಹಿಂಗದಾರು ಹಿಂಗಿಲ್ಲ, ಯಾರಿಗ್ಯಾರು ಒಬ್ಬರಿಗ್ಯಾರ ಕಣ್ಣು ನೋಡಿದೆ ನೀನು? ನನ್ನ ಮಕ್ಕಳು ಎಂಥವ್ರು ಅದಾರು ಅಂತ ನೋಡಿದೇನು? ಇಲ್ಲ, ನೋಡ್ಲಿಲ್ಲ. ನೀ ಏನು ಕೇಳೇ ಇಲ್ಲ.
ಅದಕ್ಕೆ ಅವರು ಕೆಟ್ಟ ಕೃತಿಗಳು ಮಾಡಿದ್ರು, ನಾಶ ಹೋಗ್ಬಿಟ್ರು. ಅವರು ಒಳ್ಳೆ ಪರಮಾತ್ಮನ ಬೆನ್ನು ಹತ್ತಿದ್ರು, ಅವರು ಉಳಿತು ಅನ್ನುವಂಥದ್ದು. ಏನಪ್ಪಾ ಅಂದ್ರ ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರ, ನಾಮ ಸಂಕೀರ್ತನ ಸಾಧನ ಪೈಸೋಪೆ ಜಗತ್ತಿನ ಪಾಪೆ ಧರ್ಮಾಂತರ ನಲಗತಿ ಸಾಹಸೆ ಜಗತ್ತೇ ಪುರಾಣ ಪ್ರಸಿದ್ಧ ಬೋಧಿನ ವಾಲ್ಮೀಕಿ ನಾಮ ತಿಳಿ ಹೊತ್ತು ಉದ್ದರತಿ. ಪರಮಾತ್ಮನ ನಾಮ ಸಲುವಾಗಿ ಜಗತ್ತೇ ಕೊಂಡಾಡ್ತಾನ. ನಾವು ಒಂದು ದಿವಸ ಒಂದು ಉದರ್ಕಡ್ಡಿ ಹಚ್ಚಿ ಬೆಳಗುದಿಲ್ಲ, ನಮ್ಮಂತ ದರಿದ್ರ ಯಾರು? ಅದಕ್ಕೆ ಅಪ್ಪ ಎಲ್ಲರೂ ನಮ್ಮ ತಂದೆ ತಾಯಿ ಗುರುಗಳ ಸಮಾನ ಇದ್ದೀರಿ. ಏನೋ ತಪ್ಪ ತಪ್ಪಿ ಮಾತನಾಡಿದ್ರು ಕೂಡ ನೀವು ಕ್ಷಮ ಮಾಡ್ಕೋಬೇಕಂತ ಹೇಳ್ತಾರೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಪಾದಕ್ಕೆ ಕೋಟಿ ಕೋಟಿ ಪ್ರಣಾಮ ಸಲ್ಲಿಸಿ ಈ ಪ್ರವಚನ ವಿರಾಮ ಕೊಡೋಣ.